ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನೋಡಿ ಮುಕ್ಕಾಲು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಚಿಕನ್ ಮಾಡಲಿಕ್ಕೆ ಟೊಮೊಟೊ ಹಚ್ಚಿಟ್ಕೊಂಡಿದ್ದೀನಿ, ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಚಿಕನ್ ಪೌಡರು, ಇದು ಗರಂ ಮಸಾಲ, ಹಸಿ ಶುಂಠಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಮಾಡೋದು ಬ್ಯಾಚುಲರ್ಸ್ಗಳಿಗೆಲ್ಲ ಇದು ಬೇಗ ಆಗುತ್ತೆ, ಅದರಿಂದ ಬ್ಯಾಚುಲರ್ಸ್ಗೋಸ್ಕರ ಈ ರೆಸಿಪಿ ಮಾಡ್ತಾಯಿರೋದು. ಬೆಳ್ಳುಳ್ಳಿ, ಹಸಿಮೆಣಸು, ಕರಿಬೇವು, ಈರುಳ್ಳಿ ಇದೆಲ್ಲ ಚೆನ್ನಾಗಿ ತೊಳೆದಿಟ್ಟಿದ್ದೀವಿ. ಎಲ್ಲ ವಾಶ್ ಮಾಡ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು ಹಸಿ ವಾಸನೆ ಹೋಗಬೇಕು. ಹಸಿ ವಾಸನೆ ಹೋಗಲಿ. ಅದು ಚೆನ್ನಾಗಿ ಹುರಿಬೇಕು, ಹಸಿ ವಾಸನೆ ಹೋಗೋವರೆಗೂ ಅದು ಹೋಗಲಿ ಚೆನ್ನಾಗಿ.
ಚೆನ್ನಾಗಿ ಫ್ರೈ ಆಗಬೇಕಿದು ನೀಟಾಗಿ. ಇದಕ್ಕೀಗ ಸ್ವಲ್ಪ ಗರಂ ಮಸಾಲ ಹಾಕೊಳ್ಳೋಣ, ಸ್ವಲ್ಪ ಚಾಪೀಸ್ ಪೌಡ್ರ್ ಹಾಕೊಳ್ಳೋಣ, ಚಿಕನ್ ಚಾಪ್ಸ್ ಪೌಡ್ರು. ಮನೇಲಿ ಮಾಡಲಿಕ್ಕೆ ಇಲ್ಲ ಟೈಮು. ಸ್ವಲ್ಪ ಹೊತ್ತಾಗಲಿ. ಹ್ಞೂ, ಈ ಥರ ಆಗಿದೆ ನೋಡಿ, ಎಣ್ಣೆ ಬಿಡ್ತಾಯಿದೆ. ಇವಾಗ ಇದಕ್ಕೆ ಚಿಕನ್ ಈಗ ಇದಕ್ಕೆ ಉಪ್ಪು ಹಾಕುವ, ಸ್ವಲ್ಪ ಹೊತ್ತು ಮತ್ತೆ ತಿರುಗಿಸೋಣ. ಇಪ್ಪತ್ತು ನಿಮಿಷ ಬೇಯಕ್ಕೆ ಬಿಡೋಣ, ಒಂದು ಹತ್ತು ಹದಿನೈದು ನಿಮಿಷ ಬೇಯಲಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕುವ, ನೀರು ಹಾಕ್ಬಿಟ್ಟು ಕುದಿಯಕ್ಕೆ ಬಿಡುವ. ಗ್ರೇವಿ ನಾಲ್ಕು ಜನಕ್ಕೆ ಬೇಕು, ಅದಕ್ಕೆ ಗ್ರೇವಿ ಸ್ವಲ್ಪ ಜಾಸ್ತಿ ಮಾಡೋಣ ಅಂತ ಸ್ವಲ್ಪ ನೀರು ಹಾಕಿದ್ದೀನಿ, ಕುದೀಲಿ. ಈಗ ಇದಕ್ಕೆ ಟೊಮೊಟೊ ಹಾಕು.
ಎಲ್ಲ ಚೆನ್ನಾಗಿ ಬೇಯಲಿ. ಅದು ಬೇಯಕ್ಕೆ ಬಿಡೋಣ, ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬೇಕಲ್ಲ. ಚಿಕನ್ ಬೇಗ ಬೇಯ್ಕೊಳ್ಳುತ್ತೆ. ಈಗ ಒಂದು ಸತಿ ಇದನ್ನು ಒಂದು ಸಲ ತಿರುಗಿಸ್ಬಿಟ್ಟು ಮುಚ್ಚಳ ಮುಚ್ಚಿಬಿಡುವ. ಮುಚ್ಚಳ ಬಿಟ್ಬಿಟ್ಟು ಸ್ವಲ್ಪ ಹೊತ್ತು ಬೇಯಲಿ. ಇದಿನ್ನೂ ಡ್ರೈ ಆಗಬೇಕು. ಸಿಮ್ ಮಾಡ್ಕೊಳ್ಳೋಣ, ಸಿಮ್ಮಲ್ಲಿ ಡ್ರೈ ಆಗಬೇಕು.
ಎಲ್ಲ ಆಡ್ಬಾರ್ದು, ಆಟ ಆಡ್ತಾರೆ. ಆ ಟೇಬಲ್ ಫೋನ್ ಮಾಡೋದು ಹೋದ್ರೆ.
ಚಿಕನ್ ಗ್ರೇವಿ ರೆಡಿ ಆನಾಗೆ ನೋಡಿ. ಈ ಥರ ಬ್ಯಾಚಸ್ ಬ್ಯಾಚುಲರ್ ಮಕ್ಕಳು ಈ ಥರ ಮಾಡ್ಕೋಬೋದು, ಬೇಗ ಆಗುತ್ತೆ. ಗ್ರೇವಿನೂ ಇದೆ, ಐದು ಜನ ಊಟ ಮಾಡ್ಬೋದು.
ತಗೊಂಡೋಗಿ ನಿಮ್ಮ ಮನೆ.
ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಚಿಕನ್ ಗ್ರೇವಿ ರೆಡಿ. ಗ್ರೇವಿನೇ ತುಂಬ ಥರದ್ದಿರುತ್ತೆ, ಮಾಡ್ಬೋದು.
ಇಲ್ಲ ತಾನೆ.
ಚಿಕನ್ ಗ್ರೇವಿ ರೆಡಿ. ಮುಚ್ಚಿಬಿಡುವ, ಸ್ಟವ್ ಆಫ್ ಮಾಡ್ಕೊಳ್ಳುವ. ಚಿಕನ್ ಗ್ರೇವಿ ರೆಡಿಯಾಗಿದೆ ನೋಡಿ. ಬನ್ನಿ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.